ಎಲ್ಲ ನನ್ನ VISHWADARSHAKA ಬಂಧು ಮಿತ್ರರಿಗೆ ಸ್ವಾಗತ. ಈ ವರ್ಷದ ganeshahabba 2025. ಇದೇ ಫಸ್ಟ್ ಟೈಮ್ ನಾವು ನಮ್ಮ ಮನೆಯಲ್ಲಿ ಗಣೇಶನ ಕೂರಿಸ್ತಾ ಇದೀವಿ. ತುಂಬಾ ಖುಷಿಯಲ್ಲಿ ಹೋಗಿದ್ ನನಗೆ ಎಲ್ಲ ಗಣೇಶನೂ ಇಷ್ಟ ಆಗ್ತಿತ್ತು. ಆದ್ರೆ ನಾನು ಈ ಮಣ್ಣಿನ ಗಣೇಶನ ಸೆಲೆಕ್ಟ್ ಮಾಡ್ಕೊಂಡೆ, ಜೊತೆಗೆ ಗೌರಿನ ಕೂಡ. ನಮ್ಮ ದೇಶದಲ್ಲಿ ತುಂಬಾ ಅದ್ದೂರಿಯಾಗಿ ಮಾಡುವಂತ ಹಬ್ಬ ಯಾವ್ದಾದ್ರೂ ಇದೆಯಾ ಅಂದ್ರೆ ಅದು ಗಣೇಶ ಹಬ್ಬನೇ. ನಾವು ಚಿಕ್ಕವರಿದ್ದಾಗ್ಲಿಂದನೂ ಗಣೇಶ ಹಬ್ಬನ ಮಾಡ್ತಾ ಇದೀವಿ. ಆದ್ರೆ ನಮ್ಮ ಮನೇಲಿ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ಅದಕ್ಕೆ ನಮ್ಮ ಪುಟ್ಟ ಗಣೇಶನಿಗೆ ಮಂಗಳಾರತಿ ಮಾಡಿ ದೃಷ್ಟಿ ತೆಗೆದು ಮನೆಯೊಳಗೆ ಸ್ವಾಗತಿಸ್ಕೊಂಡ್ವಿ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಅಥವಾ ಏರಿಯಾಗಳಲ್ಲಿ ಚೆನ್ನಾಗಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ganesha ಅಂತ ಟೈಪ್ ಮಾಡಿ. ganesha ಮನೆಗೆ ಬಂದ್ಮೇಲೆ ಇನ್ನೇನಿದೆ, ಇನ್ನ ಹಬ್ಬದ ಕೆಲ್ಸಗಳು ಶುರು ಮಾಡ್ಕೊಳ್ಳೋದೆ. ತೋರಣ ಕಟ್ಟೋದಕ್ಕೆ ನೋಡಿ ನಾವು ಯಾವ ತರ ಐಡಿಯನ್ ಯೂಸ್ ಮಾಡಿದೀವಿ. ಹೂಗಳೆಲ್ಲ ವಿಪರೀತ ಕಾಸ್ಟ್ಲಿ ಇರುತ್ತೆ. ಹಬ್ಬಕ್ಕಿಂತ ಸ್ವಲ್ಪ ದಿನ ಮುಂಚೆ ಅಥವಾ ಹಬ್ಬ ಆದ್ಮೇಲೆ ಪ್ರೈಸಸ್ ಕಡಿಮೆ ಇರುತ್ತೆ. ಪ್ರತಿ ಸತಿ ನಾರ್ಮಲ್ ಆಗಿ ತೋರಣ ಕಟ್ಟೋ ಬದಲು ಈ ಸತಿ ಹೊಸದಾಗಿ ತೋರಣದಲ್ಲಿ ಹೂವಿಟ್ಟು ಕಟ್ತಾ ಇದೀವಿ. ಇದು ನೋಡೋಕೆ ಸ್ವಲ್ಪ ಚೆನ್ನಾಗಿತ್ತು. ಹಬ್ಬದ ದಿನ ಮನೇಲಿ ಕೆಲ್ಸಗಳು ತುಂಬಾ ಇರುತ್ತೆ. ಮನೇಲಿರೋರೆಲ್ಲರೂ ಸಹಕರಿಸಿದ್ರೆ ಕೆಲ್ಸಗಳು ಬೇಗ ಬೇಗ ಆಗುತ್ತೆ. ಆದ್ರೆ ಪ್ರತಿ ಮನೆಯಲ್ಲಿ ನಂತರ ವ್ಯಕ್ತಿಯೊಬ್ಬ ಇದ್ದೇ ಇರ್ತಾನೆ. ಎಲ್ಲರೂ ಬೇಗ ಇದ್ರೆ ನಾನ್ ಲೇಟಾಗಿ ಏಳ್ತೀನಿ. ಕರೆಕ್ಟಾಗಿ ಪೂಜೆ ಟೈಮ್ಗೆ ರೆಡಿಯಾಗಿ ತಿನ್ನೋಕೆ ಕುತ್ಕೊಬಿಡ್ತೀನಿ. ನಿಮ್ಮನೇಲೂ ಈ ತರ ವ್ಯಕ್ತಿ ಇದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾವು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ತುಂಬಾ ನೀಟಾಗಿ ಮತ್ತು ಭಕ್ತಿಯಿಂದ ಹೂ ಅಲಂಕಾರಗಳನ್ನೆಲ್ಲ ಮಾಡ್ತಿದ್ವಿ. And at the same time ಒಬ್ಬಟ್ಟು ಪಲ್ಯಗಳನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಕರೆಕ್ಟಾಗಿ ಒಂದು 10 ಗಂಟೆಗೆ ಪೂಜೆ ಮಾಡೋಣ ಅಂತ ಎಲ್ಲರೂ ರೆಡಿ ಆಗ್ತಿದ್ವಿ. ಆದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ganesha ಇಡುವಂತ ಜಾಗದಲ್ಲಿ ಬಿಳಿ ಬಟ್ಟೆ ಹಾಕಿ ಅದ್ರ ಮೇಲೆ ಒಂದು ಪೀಠನ ನೀಟಾಗಿ ಕ್ಲೀನ್ ಮಾಡಿ ಇಟ್ಟು ಅದ್ರ ಮೇಲೆ ಹೊಸ ಬಿಳಿ ಬಟ್ಟೆನ ಹಾಕಿ ಕವರ್ ಮಾಡಿದ್ವಿ. ಫಸ್ಟು ಅಷ್ಟದಳ ರಂಗೋಲಿನ ಹಾಕಿದ್ವಿ. ಅದಾದ್ಮೇಲೆ ಒಂದು ದೊಡ್ಡ ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ನೀಟಾಗಿ ಅಕ್ಕಿನ ಸಾರಿಸಿ ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದ್ವಿ. ಅದ್ರ ಮೇಲೆ 2 ವಿಳೆದೆಲೆಗಳನ್ನ ಇಟ್ಟು ಫಸ್ಟ್ ಗೌರಿನ ಕೂರಿಸಿದ್ವಿ. ಈ ಕಡೆ ಗಣೇಶನ ಕೂರ್ಸಕ್ಕೂ ಮುಂಚೆ ಗರಿಕೆ ಹುಲ್ಲನ್ನ ಸುತ್ತ ಇಟ್ಟಿದ್ವಿ, ಯಾಕಂದ್ರೆ ಅದು ಗಣೇಶನಿಗೆ ತುಂಬಾ ಇಷ್ಟ. ಈಗ ಬಾಳೆಗೊನೆನ ನೀಟಾಗಿ ತೊಳ್ಕೊಂಡು ಎಡಗಡೆ ಒಂದು ಬಲಗಡೆ ಒಂದು ಇಟ್ವಿ. ಎಲ್ಲ ಆಗಿದೆ, ಇನ್ನು ನಮ್ ganesha ಬರೋದು ಮಾತ್ರ ಬಾಕಿ. ಫೈನಲಿ ನಮ್ ganesha ಎಂಟ್ರಿ ಕೊಡ್ತು. ಅಲಂಕಾರಕ್ಕೂ ಮುಂಚೆ ನಮ್ ganesha ಹೇಗಿರುತ್ತೆ ಅಂತ ನೋಡಿ. ಇದು ಮಣ್ಣಿನ ganesha. ಇದಕ್ಕೆ ಅಲ್ಲಲ್ಲಿ ಗೋಲ್ಡ್ ಕಲರ್ ಪೇಂಟ್ ಹಾಕಿರೋದಕ್ಕೆ ಈ ganesha ಇನ್ನೂ ಚೆನ್ನಾಗಿ ಕಾಣ್ತಿದೆ.
ನಂತರ ಗೌರಿಗೆ 16 ಗೆಜ್ಜೆ ವಸ್ತ್ರ, ಗಣೇಶನಿಗೆ 21 ಗೆಜ್ಜೆ ವಸ್ತ್ರ ಹಾಕಿದ್ವಿ. ಆಮೇಲೆ ಜನಿವಾರ ಹಾಕಿದ್ವಿ. ಅದಾದ್ಮೇಲೆ ಎಕ್ಕದ ಹಾರವನ್ನ ಹಾಕಿದ್ವಿ. ನಂತರ ಗಣೇಶನಿಗೆ ಹೂವಿನ ಹಾರ ಮಾಡಿದ್ವಿ, ಅದನ್ನ ಹಾಕಿದ್ವಿ. ಈಗ ಗೌರಿ ganesha ಇಬ್ರು ಅಲಂಕಾರ ಆದ್ಮೇಲೆ ಹೇಗಿರ್ತಾರೆ ಅಂತ ನೋಡಿ. ನಿಮ್ಗೇನಾದ್ರೂ ನಮ್ಮನೆ ganesha ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡ್ಬಿಡಿ. ಅಕ್ಕಿಗೆ ಕುಂಕುಮ ತುಪ್ಪ ಹಾಕಿ ಕಲ್ಸಿದ್ರೆ ಕೆಂಪು ಅಕ್ಷತೆ ರೆಡಿ ಆಗುತ್ತೆ. ನಾನ್ ತಂದಂತಹ ಸ್ವೀಟ್ಸ್ ಹಾಗೆ ಮನೇಲಿ ಮಾಡಿರುವಂತಹ ಪ್ರಸಾದ ಎಲ್ಲನೂ ದೇವ್ರ ಮುಂದೆ ಇಟ್ವಿ. ಈ ತರ ಸಗಣಿಯಿಂದ ಪಿಲ್ಲಾರಾಯನ ಮಾಡಿ ಅದಕ್ಕೆ ಗರಿಕೆನ ಇಟ್ಟು ಅದನ್ನ ದೇವ್ರ ಮುಂದೆ ಇಟ್ಟು ಫಸ್ಟ್ ಪೂಜೆ ಅದಕ್ಕೆ ಮಾಡಬೇಕು. ನಂತರ ಸುಮಾರು 11 ಗಂಟೆ ಹಾಗೆ ಪೂಜೆನ ಮಾಡಿದ್ವಿ. ನಮ್ಮ ಮನೇಲಿ ಮೊದಲನೇ ganeshahabba ಮಾಡ್ತಾ ಇದೀವಿ. ತುಂಬಾ ಅದ್ದೂರಿಯಾಗಿ ತುಂಬಾ ಖುಷಿಯಿಂದ ಕೂಡಿರ್ಬೇಕು ಅಂತ ಕೋರ್ಕೋತಾ ಪೂಜೆನ ಮಾಡ್ತಿದ್ದೆ. ನನ್ಗೆ ಶ್ಲೋಕಗಳೇನು ಅಷ್ಟೊಂದು ಬರಲ್ಲ, ಆದ್ರೂ ಒಂದೆರಡು ಕಲ್ತ್ಕೊಂಡಿದ್ದೀನಿ, ಹೇಳ್ತೀನಿ ಕೇಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಂಗಳಾರತಿನ ಎಲ್ಲರೂ ಈ ತರ ಮಾಡ್ತಾರೆ, ಆದ್ರೆ ನಾನ್ ಸ್ವಲ್ಪ ಡಿಫ್ರೆಂಟ್ ಆಗಿ ಹೇಗ್ ಮಾಡಿದೆ ನೋಡಿ. ಫೈನಲಿ ಪೂಜೆ ಎಲ್ಲ ಆದ್ಮೇಲೆ ದೇವರಿಗೆ ಸಾಂಬ್ರಾಣಿ ಹೊಗೆ ಹಾಕಿ ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಊಟದ ಟೇಸ್ಟು ಸೂಪರ್ ಆಗಿತ್ತು. ganeshahabbaನ ಕೆಲವರು 1 ಡೇ ಮಾಡ್ತಾರೆ, ಕೆಲವರು 3 ಡೇಸ್ ಮಾಡ್ತಾರೆ. ಆದ್ರೆ ನಾವು ನಮ್ಮನೇಲಿ ಈ ಸತಿ 1 ಡೇ ಮಾತ್ರ ಮಾಡಿದ್ದು. ಅದಕ್ಕೆ ಬೆಳಿಗ್ಗೆ ಪೂಜೆ ಮಾಡಿ ಮಧ್ಯಾಹ್ನ ಹಾಗೆ ರೆಸ್ಟ್ ತಗೊಂಡು ಸಂಜೆ 7 ಗಂಟೆ ಹಾಗೆ ಮತ್ತೆ ಪೂಜೆ ಮಾಡಿ ganesha ಎತ್ತೋಕೆ ರೆಡಿ ಆದ್ವಿ. ಎತ್ತೋಕ್ಕೂ ಮುಂಚೆ ಆರತಿ ತೆಗಿಬೇಕು, ಯಾಕಂದ್ರೆ ಗಣೇಶನ್ಗೆ ದೃಷ್ಟಿ ಆಗಿರುತ್ತೆ. ಅದಕ್ಕೆ ಒಂದ್ ಪ್ಲೇಟ್ನಲ್ಲಿ ನೀರು, ಸುಣ್ಣ, ಅರಿಶಿನ ಹಾಕಿದ್ರೆ ಈ ತರ ಕೆಂಪುಗೆ ಆಗುತ್ತೆ. ಇವಾಗ ಇದ್ರ ಮೇಲೆ ಒಂದು ವಿಳೆದೆಲೆನ ಇಟ್ಟು ಅದ್ರ ಮೇಲೆ ಕರ್ಪೂರನ ಹಚ್ಚಿ ಆರತಿ ತೆಗಿಬೇಕು. ಗೌರಿ ganesha ಇಬ್ಬರಿಗೂ ವಿಸರ್ಜನೆ ಮಾಡೋಕ್ಕೂ ಮುಂಚೆ 3 ಸಲ ಈ ತರ ರೈಟ್ ಲೆಫ್ಟ್ ಅಲ್ಲಾಡಿಸಿ ಎತ್ತಬೇಕು. ವಿಸರ್ಜನೆ ಮಾಡೋಕೆ ನಾವು ಯಾವುದೇ ಕಲ್ಯಾಣಿಗೂ ಹೋಗಿಲ್ಲ. ನಮ್ಮ ಮನೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ಸ್ವಚ್ಛ ನೀರನ್ನ ತುಂಬಿಕೊಂಡು ಅದರಲ್ಲಿ ಗೌರಿನ ನಂತರ ಗಣೇಶನ 3 ಸತಿ ಮುಳುಗ್ಸಿ ಏಳ್ಸಿ ಕೊನೆದಾಗಿ ವಿಸರ್ಜನೆ ಮಾಡಿದ್ವಿ.
ಆದ್ರೂ ಯಾಕೋ ಗಣೇಶನ ವಿಸರ್ಜನೆ ಮಾಡಿದ್ಮೇಲೆ ತುಂಬಾ ಬೇಜಾರಾಯ್ತು. ಆಮೇಲೆ ಈ ನೀರ್ನ ನಾವು ಎಲ್ಲೂ ಚೆಲ್ಲದೆ ಗಿಡಗಳಿಗೆ ಹಾಕಿದ್ವಿ. ಇದೇ ತರ ಪ್ರತಿ ವರ್ಷನೂ ನಮ್ಮ ಮನೆಗೆ ganesha ಬರ್ಲಿ ಅಂತ ಕೋರ್ಕೋತಾ ಈ ವಿಡಿಯೋನ ಖುಷಿಯಾಗಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೋಪಾನ.